ನಮಸ್ಕಾರ ಎಲ್ರಿಗೂ, ನಮ್ಮ ಚಾನಲ್ Abbigandu Creationsಗೆ ಆತ್ಮೀಯ ಸ್ವಾಗತ. ನಿಮ್ಮ ನಿರಂತರ ಸಪೋರ್ಟ್ಗೆ ಧನ್ಯವಾದಗಳನ್ನು ತಿಳಿಸ್ತಾ, ಎಸ್, ನಿಮ್ಮ ಬೆಂಬಲ ಹೀಗೆ ಇರಲಿ. ಜೊತೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಬೆಲ್ ಐಕಾನ್ ಪ್ರೆಸ್ ಮಾಡಿಲ್ಲ ಅಂದರೆ ನಿಮಗೆ ನೋಟಿಫಿಕೇಷನ್ ಬರೋದಿಲ್ಲ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಿ ಆಲ್ರೆಡಿ, ನೀವು ಕೂಡ ಬೆಲ್ ಐಕಾನ್ ಪ್ರೆಸ್ ಮಾಡಿಲ್ಲ ಅಂದರೆ ಬೆಲ್ ಐಕಾನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ ನೇರವಾಗಿ ನಿಮಗೆ ಬರುತ್ತೆ. ಸೊ ಅನುಕೂಲವಾಗುತ್ತೆ ಅಂತ ಹೇಳ್ತಾ, ಎಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ಇವತ್ತಿನ ಒಂದು ಕಾನ್ಸೆಪ್ಟ್ ಬಂದುಬಿಟ್ಟು ಡಿಫ್ರೆಂಟ್ ಆಗಿರುವಂಥದ್ದು. ಸೊ ಹಾಗಾಗಿ ತಮ್ಮನೇಲಿ ನೋಡಿರ್ಬೋದು ನೀವು. ಸೊ 5 ವಿಷಯಗಳು ಮೇಯ್ನ್ಲಿ. ಎಸ್, ಇಂದಿನ ಯುಗದಲ್ಲಿ ಹಣವನ್ನು ಬುದ್ಧಿವಂತಿಕೆಯಿಂದ ಖರ್ಚು ಮಾಡುವುದು ಬಹಳ ಅಪರೂಪವಾಗಿದೆ. ಬ್ರ್ಯಾಂಡೆಡ್ ವಸ್ತುಗಳು, ಐಷಾರಾಮಿ ಕಾರುಗಳಿರ್ಬೋದು, ಸಾಮಾಜಿಕ ಮಾಧ್ಯಮದಲ್ಲಿ ಪ್ರದರ್ಶನ ಮಾಡುವ ಒತ್ತಡ, ಇವೆಲ್ಲವೂ ಕೂಡ ಹಣವನ್ನು ಅನಗತ್ಯವಾಗಿ ವ್ಯಯ ಮಾಡುವಂಥ ಒಂದು ಪ್ರಮುಖ ಕಾರಣಗಳಾಗಿವೆ. ಹಣವನ್ನು ಸರಿಯಾಗಿ ನಾವು ನಿರ್ವಹಿಸದೇ ಇದ್ದರೆ ಅದು ದೀರ್ಘಕಾಲದ ಆರ್ಥಿಕ ತೊಂದರೆಗಳಿಗೆ ಕಾರಣವಾಗಬಹುದು. ಖಂಡಿತ ಪ್ರತಿಯೊಂದಕ್ಕೂ ಕೂಡ ಹಣವೇ ಇಂಪಾರ್ಟೆಂಟ್ ಆಗಿರೋದ್ರಿಂದ ಹಣವನ್ನು ವ್ಯಯ ಮಾಡುವುದು ಕೂಡ ಒಂದು ಕಲೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಅದು ದೀರ್ಘಕಾಲದ ಆರ್ಥಿಕ ತೊಂದರೆಗಳಿಗೆ ಕಾರಣವಾಗುವುದನ್ನು ತಪ್ಪಿಸಬೇಕು. ಇದೇ ರೀತಿ ಖರ್ಚು ಮಾಡ್ತಾ ಹೋದರೆ, ಸೊ ನಾವು ಹೇಳಿದಾಗೆ ಮುಂದೆ ಬರುವಂಥ ಆರ್ಥಿಕ ತೊಂದರೆಗಳಿಗೂ ಕೂಡ ಅದು ಕಾರಣ ಆಗ್ಬೋದು ಹೇಳಬಹುದು. ವಿಶ್ವದ ಅತ್ಯಂತ ಯಶಸ್ವಿ ಹೂಡಿಕೆದಾರರಲ್ಲಿ ಒಬ್ಬರಾದ, ಎಲ್ರಿಗೂ ಗೊತ್ತು ಅಂದ್ಕೋತೀನಿ, ವಾರನ್ ಬಫೆಟ್ ಅವರು ಹಣವನ್ನು ಉಳಿಸುವ ಮತ್ತು ಹೂಡಿಕೆ ಮಾಡುವ ಬಗ್ಗೆ ಅಮೂಲ್ಯ ಸಲಹೆಗಳನ್ನು ಯಾವಾಗಲೂ ಕೊಡ್ತಾ ಇರ್ತಾರೆ. ಅವರ ಆರ್ಟಿಕಲ್ಗಳನ್ನು ಓದ್ತಾ ಇದ್ದರೆ ಖಂಡಿತ ಅದರ ಬಗ್ಗೆ ನಮ್ಗೆ ಗೊತ್ತಿರುತ್ತೆ. ಅವರ ಒಂದು ಕೆಲವೊಂದು ಸ್ಪೀಚ್ಗಳಿರ್ಬೋದು ಮತ್ತು ಅವರೊಂದು ಆರ್ಟಿಕಲ್ಸ್ಗಳು ಕೂಡ. ಅವರ ಪ್ರಕಾರ ಹಣವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಅದ್ಭುತವಾಗಿ ಹೇಳ್ತಾರೆ, ಹಣವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ ಎಂಬುದು ಸುವರ್ಣ ನಿಯಮ ಅಂತಲೇ ಹೇಳ್ತಾರೆ ಅವರ ಪ್ರಕಾರ. ಇದೇ ಲೇಖನದಲ್ಲಿ ಅವರು, ಬಫೆಟ್ ಅವರು ಹಣವನ್ನು ಎಲ್ಲಿ ವ್ಯರ್ಥ ಮಾಡಬಾರದು ಎಂಬುದರ ಕುರಿತು ಕೂಡ ತುಂಬ ಸ್ಪಷ್ಟವಾಗಿ ಕೂಡ ಕೆಲವೊಂದು ವಿಷಯಗಳ ಬಗ್ಗೆ ಸ್ಪಷ್ಟವಾಗಿ ಕೂಡ ಹೇಳಿದ್ದಾರೆ. ನಾನು ಆವಾಗಲೇ ಮೆನ್ಷನ್ ಮಾಡಿದಾಗೆ 5 ವಿಷಯಗಳಲ್ಲಿ ನಾವು ಹಣವನ್ನು ಎಲ್ಲಿ ವ್ಯರ್ಥ ಮಾಡಬಾರ್ದು, ಹಾಳು ಮಾಡಬಾರ್ದು ಅಂತ ಒಂದು ಕಾನ್ಸೆಪ್ಟ್ ಬಂದರೆ ವೆರಿ ವೆರಿ ಇಂಪಾರ್ಟೆಂಟ್. ಮೊದಲನೆಯದು ಬಂದುಬಿಟ್ಟು ಹೊಸ ಕಾರುಗಳಿಗೆ ಹಣವನ್ನು ವ್ಯರ್ಥ ಮಾಡಬೇಡಿ. ತುಂಬ ಚೆನ್ನಾಗಿ ಹೇಳ್ತಾರೆ ಅವರು. ಹೊಸ ಕೆಲಸ ಅಥವಾ ಬಡ್ತಿ ಸಿಕ್ಕಾಗ ಹೊಸ ಕಾರು ಖರೀದಿಸುವುದು ಅನೇಕರ ಮನಸ್ಸಿನಲ್ಲಿ ಮೊದಲು ಬರುವ ಆಲೋಚನೆ. ಓಕೆ, ಲೈಫ್ ಸ್ಟೈಲನ್ನು ಡಿಫ್ರೆಂಟಾಗಿ ಸ್ವಲ್ಪ ಸೆಲೆಬ್ರೇಟ್ ಮಾಡೋಂಥ ಒಂದು ಕಾನ್ಸೆಪ್ಟ್ ಬಂದಾಗ ಏನೋ ಡಿಫ್ರೆಂಟಾಗಿ ಆಲೋಚನೆ ಕೂಡ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಬಫೆಟ್ ಇದನ್ನು ದೊಡ್ಡ ತಪ್ಪು ಅಂತ ವಾದಿಸ್ತಾರೆ ಅಥವಾ ಅದನ್ನು ಪರಿಗಣಿಸ್ತಾರೆ ಕೂಡ. ಹೊಸ ಕಾರು ಶೋರೂಮಿಂದ ಹೊರಬಂದ ಕ್ಷಣದಿಂದಲೇ ಅದರ ಮೌಲ್ಯ 20ರಿಂದ 30% ಕುಸಿಯುತ್ತೆ. ನಾವು ತರುವವರೆಗೆ ಮಾತ್ರ ಯಾವುದೇ ವಸ್ತುಗಳಾದರೂ ಕೂಡ, ಕಾರ್ ಅಂತ ಯಾವುದೇ ವಸ್ತುಗಳಾದರೂ ಕೂಡ ಒಮ್ಮೆ ತಗೊಂಡ್ಮೇಲೆ ಅದಾಗೋದು ಸೆಕೆಂಡ್ ಹ್ಯಾಂಡೇ ಆಗುವಂಥದ್ದು. ಸೊ ಹಾಗಾಗಿ 20ರಿಂದ 30% ಕುಸಿಯುತ್ತದೆ ಮತ್ತು 5 ವರ್ಷಗಳಲ್ಲಿ 60% ಅದರ ಮೌಲ್ಯ ಹಾನಿಯಾಗಿರುತ್ತೆ ಅಂತ ಹೇಳ್ತಾರೆ.
ಅದರ ಬದಲಿಗೆ ಸಲಹೆಗಳನ್ನು ಅವರೇ ಸಜೆಸ್ಟ್ ಮಾಡ್ತಾರೆ. ನಿಮಗೆ ಅಗತ್ಯವಿರುವಷ್ಟು ಮಾತ್ರ ಕಾರು ಖರೀದಿಸಿ, ಮತ್ತು ಸೆಕೆಂಡ್ ಹ್ಯಾಂಡ್ ಅಥವಾ ರಿಯಾಯಿತಿ ದರಗಳನ್ನು ಕೂಡ ಪರಿಗಣಿಸಿ, ಮತ್ತು ಹೆಚ್ಚಿನ ಹಣವನ್ನು ಹೂಡಿಕೆಗೆ ಬಳಸಿ ಅಂತ ಹೇಳ್ತಾರೆ. ಇದು ಎಲ್ಲರೂ ಮಾಡುವಂಥ ವಾರನ್ ಬಫೆಟ್ ಅವರ ಪ್ರಕಾರ ಮೊದಲನೇ ಒಂದು ತಪ್ಪು ಅಂತ ಅವರು ಹೇಳುವಂಥದ್ದು. I think ಹೌದು ಹೌದು ಕೂಡ ಅನಿಸುತ್ತೆ ಎಲ್ಲರಿಗೂ ಕೂಡ. ಎರಡನೇ ವಿಷಯ ಬಂದರೆ, ಕ್ರೆಡಿಟ್ ಕಾರ್ಡ್ ಬಡ್ಡಿಗೆ ಬಲಿಯಾಗಬೇಡಿ. ವೆರಿ ವೆರಿ ಇಂಪಾರ್ಟೆಂಟ್. ಖಂಡಿತ ಕ್ರೆಡಿಟ್ ಕಾರ್ಡ್ ಸಾಲವನ್ನು ಬಫೆಟ್ ಏನು ಹೇಳ್ತಾರೆ ಅಂದರೆ ಹಣದ ಬಲೆ ಅಂತ ಕರೀತಾರೆ. ಹಣದ ಬಲೆ ಅಂತ ಕರೀತಾರೆ. ಭಾರತದಲ್ಲಿ ಕ್ರೆಡಿಟ್ ಕಾರ್ಡ್ಗಳ ಬಡ್ಡಿ ದರ ವಾರ್ಷಿಕ 36%ವರೆಗೆ ಇದೆ. 36%ವರೆಗೆ ಅಂದರೆ ನಾವು 1 ಲಕ್ಷ ಬಾಕಿ ಬಿಟ್ಟರೆ ವರ್ಷಕ್ಕೆ 36,000 ಬಡ್ಡಿ ಕಟ್ಟಬೇಕಾಗತ್ತೆ. ಎಲ್ಲೋ ನಾವು ಕಳ್ಕೊಳ್ತಾ ಇದ್ದೀವಿ ಅಂತ ಅರ್ಥ. ಅದರ ಬದಲಿಗೆ ಏನು ಮಾಡ್ಬೋದು ಅಂತಂದರೆ, ಕ್ರೆಡಿಟ್ ಕಾರ್ಡನ್ನು ಅತ್ಯವಶ್ಯಕ ಸಂದರ್ಭಗಳಲ್ಲಿ ಮಾತ್ರ ಬಳಸಬೇಕು, ಅನಾವಶ್ಯಕವಾಗಿ ಬಳಸಬಾರ್ದು. ಬಡ್ಡಿ ರಹಿತ EMI ಅಥವಾ ಡೆಬಿಟ್ ಕಾರ್ಡ್ ಬಳಸೋದು ಬಹಳ ಉತ್ತಮ ಅಂತ ಕೂಡ ಸಜೆಸ್ಟ್ ಮಾಡ್ತಾರೆ. ಇನ್ನು ನಿಮ್ಮ ತಿಂಗಳ ಖರ್ಚನ್ನು ಬಜೆಟ್ ಮಾಡಿ. ಹೇಗೆ ದೇಶ ಮತ್ತು ರಾಜ್ಯ ಪ್ರತಿ ವರ್ಷಕ್ಕೊಮ್ಮೆ ಬಜೆಟ್ಗೆ ಇಂತಿಷ್ಟು ಹಣ ಅಂತ ತೆಗೆದಿಟ್ಟು ಅದನ್ನು ಹೇಗೆ ಖರ್ಚು ಮಾಡ್ತಾರೆ, ಹಾಗೆ ಅದನ್ನು ಮಾಡೋದು ಬೆಟರ್ ಅಂತ ಅವ್ರು ಹೇಳ್ತಾರೆ. ಮೂರನೇ ಪಾಯಿಂಟ್ ವೆರಿ ಇಂಪಾರ್ಟೆಂಟ್ ಥಿಂಗ್, ಜೂಜು ಮತ್ತು ಲಾಟರಿಗಳಿಗೆ ಹಣವನ್ನು ಕಳೆಯಬೇಡಿ ಅಂತ. ವೆರಿ ವೆರಿ ಇಂಪಾರ್ಟೆಂಟ್ ಥಿಂಗ್. ಜೂಜು ಮತ್ತು ಲಾಟರಿಗಳನ್ನು ಗಣಿತದ ತೆರಿಗೆ ಎಂದು ಬಫೆಟರು ವಾದಿಸ್ತಾರೆ. ಜೂಜು ಮತ್ತು ಗಣಿತದ ತೆರಿಗೆ ಅಂತ, ಟ್ಯಾಕ್ಸ್ ಅಂತ ಕರೀತಾರೆ ಅವರು. ಲಾಟರಿ ಟಿಕೆಟ್ ಗೆಲ್ಲುವ ಸಾಧ್ಯತೆ 1 ಮಿಲಿಯನ್ನಲ್ಲಿ ಒಂದು ಮಾತ್ರ. ಅರ್ಥ ಆಗ್ತಾ ಇದೆ? ಲಾಟರಿ ಟಿಕೆಟ್ ಅಂತೂ 1 ಮಿಲಿಯನ್ನಲ್ಲಿ ಒಂದು ಮಾತ್ರ. ಹೆಚ್ಚಿನ ಸಂದರ್ಭಗಳಲ್ಲಿ ನೀವು ನಿಮ್ಮ ಹಣವನ್ನು ಇದರಲ್ಲಿ ಕಳ್ಕೊಳ್ತೀರಿ. ಬಫೆಟ್ ಅವರ ಪ್ರಕಾರ ನಿಮ್ಮ ವಿರುದ್ಧ ಸಂಭವನೀಯತೆ ಇರುವ ಸ್ಥಳದಲ್ಲಿ ಹಣವನ್ನು ಇಡಬೇಡಿ. ಜೂಜು ಮತ್ತು ಲಾಟರಿಗಳು ಆರ್ಥಿಕವಾಗಿ ಹಾನಿಕಾರವಲ್ಲದೆ ಮಾನಸಿಕ ಒತ್ತಡವನ್ನು ಕೂಡ ಏನು ಮಾಡುತ್ತೆ, ಏರುಪೇರು ಮಾಡೋಕ್ಕೆ ಸಾಧ್ಯತೆ ಅಂತ ಹೇಳ್ತಾರೆ. ಹಾಗಾಗಿ ಅಗತ್ಯಕ್ಕಿಂತ ಜಾಸ್ತಿ ಯೂಸ್ ಮಾಡುವ ಹಾಗಿಲ್ಲ. ಅದಕ್ಕೆ ಬದಲಿ ಸಲಹೆಗಳೇನು ಅಂತಂದರೆ, ಹೂಡಿಕೆ ಮತ್ತು ಉಳಿತಾಯದತ್ತ ಹೆಚ್ಚು ಗಮನ ಹರಿಸಿ, ಜೊತೆಗೆ ನಿಜವಾದ ಕಠಿಣ ಪರಿಶ್ರಮದಿಂದ ಸಂಪತ್ತನ್ನು ಸೃಷ್ಟಿಸಬೇಕು. ಅದೃಷ್ಟದ ಬದಲು ತರ್ಕಬದ್ಧ ಆರ್ಥಿಕ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಬಹಳ ಬಹಳ ಇಂಪಾರ್ಟೆಂಟ್. ಹಾಗಾಗಿ ಸೇವ್ ಮಾಡಬಹುದು ಅಂತ. ನಾಲ್ಕನೇ ಇಂಪಾರ್ಟೆಂಟ್ ಪಾಯಿಂಟ್ ಇನ್ನೊಂದು, ಅಗತ್ಯಕ್ಕಿಂತ ದೊಡ್ಡ ಮನೆ ಖರೀದಿಸಬೇಡಿ. ಬಹಳ ಚೆನ್ನಾಗಿರೋ ಗಾದೆ ಇದೆ, ಹಾಸಿಗೆ ಇದ್ದಷ್ಟೇ ಕಾಲು ಚಾಚಿ ಅಂತ ಹೇಳಿಬಿಟ್ಟು. ಅಗತ್ಯಕ್ಕಿಂತ ದೊಡ್ಡ ಮನೆ ಖರೀದಿಸಬೇಡಿ. ಬಫೆಟ್ ಅವರ ಪ್ರಕಾರ 1958ರಲ್ಲಿ ಅವರು ಖರೀದಿಸಿದ ಮನೆಯಲ್ಲಿ ಇಂದಿಗೂ ಅವರು ವಾಸಿಸ್ತಾ ಇದ್ದಾರಂತೆ. ಅವರ ಪ್ರಕಾರ ಮನೆ ಎಂಬುದು ವಾಸಿಸುವ ಸ್ಥಳ, ಯಶಸ್ಸಿನ ಪ್ರತೀಕವಲ್ವೇ ಅಲ್ಲ. ಅದು ತೋರಿಸ್ಕೊಳ್ಳುವಂಥದ್ದಲ್ಲ, ಅದು ವಾಸಿಸೋದಕ್ಕೊಂದು ಒಂದು ನೆಮ್ಮದಿ ಕೊಡೋದಕ್ಕೊಂದು ವ್ಯವಸ್ಥೆ ಆಗಬೇಕಷ್ಟೇ ಹೊರತು ಅದು ಯಶಸ್ಸಿನ ಪ್ರತೀಕ ಅಲ್ವೇ ಅಲ್ಲ. ದೊಡ್ಡ ಮನೆಗಳಿಗೆ ಹೆಚ್ಚಿನ ತೆರಿಗೆ, ನಿರ್ವಹಣೆ ಖರ್ಚು ಮತ್ತು ಸಿಬ್ಬಂದಿ ಕೂಡ ಬೇಕಾಗ್ತಾರೆ. ನಿಮಗೆ 2 BHK ಬೇಕಿದ್ದರೆ ಪ್ರದರ್ಶನಕ್ಕಾಗಿ 4 BHK ತೆಗೆದುಕೊಂಡ್ರೆ ಪ್ರತಿ ತಿಂಗಳು ಲಕ್ಷಾಂತರ ರೂಪಾಯಿಗಳನ್ನು ಹೆಚ್ಚು ವ್ಯರ್ಥ ಮಾಡಬೇಕಾಗತ್ತೆ. ಹಾಗಾಗಿ ಏನಾಗುತ್ತೆ, ಹಣ ಪೋಲಾಗ್ತಾ ಹೋಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಅದಕ್ಕೆ ಸಲಹೆಗಳ ಬದಲಿ ಆದರೆ ಏನು ಅಂದರೆ, ನಿಮ್ಮ ಅಗತ್ಯಕ್ಕೆ ಅನುಗುಣವಾದ ಮನೆಯನ್ನೇ ಖರೀದಿಸಿ, ಹೆಚ್ಚಿನ ಹಣವನ್ನು ಹೂಡಿಕೆಗೆ ಬಳಸಿ ಮತ್ತು ಮನೆಯನ್ನು ಆಸ್ತಿಯಾಗಿ ನೋಡಿ, ಪ್ರತಿಷ್ಠೆಯ ಸಂಕೇತವಾಗಿ ಖಂಡಿತ ಅಲ್ವೇ ಅಲ್ಲ. ಅವ್ರ ಪಕ್ಕದವ್ರು ಕಟ್ತಾ ಇದ್ದಾರೆ, ನಾನು ಅದಕ್ಕಿಂತ ದೊಡ್ಡದಾಗಿ ಕಟ್ಟಬೇಕು ಅನ್ನೋದಕ್ಕಿಂತಲೂ ಕೂಡ ಅದು ನನ್ನ ಆಸ್ತಿ ಆಗಬೇಕೇ ಹೊರತು ಅದು ಪ್ರತಿಷ್ಠೆಯ ಸಂಕೇತ ಆಗಬಾರ್ದು ಮನೆ ಅಂತ ಹೇಳ್ತಾರೆ. ಐದನೆಯದು ಮತ್ತು ಕೊನೆಯ ಪಾಯಿಂಟ್, I think ಇನ್ನೂ ಕೂಡ ಇಂಪಾರ್ಟೆಂಟ್ ಅಂದ್ಕೊಳ್ತೀನಿ. ಬಫೆಟ್ ಹೇಳ್ತಾರೆ ಒಂದು ಕಡೆ, ನೀವು ಅರ್ಥ ಮಾಡಿಕೊಳ್ಳದ ವ್ಯವಹಾರದಲ್ಲಿ ಹೂಡಿಕೆಯನ್ನು ಮಾಡಬೇಡಿ. ಯಾರೋ ಮಾಡ್ತಾರೆ, ಹೇಗೋ ಮಾಡ್ತಾರೆ, ಏನೋ ಮಾಡ್ತಾರೆ ಅಂತ ನಾನು ಅದನ್ನು ಮಾಡೋದಕ್ಕಿಂತ ನಿಮಗದು ಅರ್ಥ ಆಗಬೇಕು, ಅದು ಹೌದಾ ಅಲ್ವಾ ಅಂತ. ಮತ್ತು ಅರ್ಥ ಆದಮೇಲೆ ಅದು ಇನ್ವೆಸ್ಟ್ಮೆಂಟ್ ಮಾಡಬೇಕು, ಇಲ್ಲಂದ್ರೆ ಅರ್ಥ ಹೂಡಿಕೆ ಮಾಡಬೇಡಿ. ಇಂದು ಮಾರುಕಟ್ಟೆಯಲ್ಲಿ ಏನಾಗಿದೆ, ಅನೇಕ ಸಂಕೀರ್ಣ ಹೂಡಿಕೆ ಯೋಜನೆಗಳು ಕೂಡ, ಉದಾಹರಣೆಗೆ ಕ್ರಿಪ್ಟೋ ಕಾಯಿನ್ಗಳು, ಪೆನ್ಷನ್ಗಳ ಯೋಜನೆಗಳು, ಬೇರೆ ಬೇರೆ ಕೆಲವೊಂದು ಇರ್ಬೋದು, ಬೇಗ ಶ್ರೀಮಂತರಾಗ್ಬೋದು ಅನ್ನೋದು ಭರವಸೆಯನ್ನು ಮೂಡಿಸ್ತವೆ. ಆದರೆ ಅಲ್ಲಿ ಕಳ್ಕೊಳ್ಳೋದೇ ಜಾಸ್ತಿ ಇರುತ್ತೆ. ಹಾಗಾಗಿ ಅದಕ್ಕೆ ಬದಲಿಯಾಗಿ ಅಂತ ಬಂದರೆ ಬಫೆಟ್ ಅವರು ತುಂಬ ಚೆನ್ನಾಗಿ ಹೇಳ್ತಾರೆ, ಅಗತ್ಯವನ್ನು ಗುರುತಿಸಿ ಪ್ರದರ್ಶನಕ್ಕೆ ಸಿಕ್ಕಿ ಹಾಕಿಕೊಳ್ಳಬೇಡಿ. ಎರಡನೇದಾಗಿ, ನೀವು ಅರ್ಥ ಮಾಡಿಕೊಳ್ಳದ ಹೂಡಿಕೆಗಳನ್ನು ತಪ್ಪಿಸಬೇಕು. ನಿಮ್ಗೆ ಅರ್ಥ ಆಗಿರೋದು ಹೂಡಿಕೆ ಮಾಡಬಾರ್ದು, ಅದು ನಿಮಗೆ ಸಂಬಂಧಪಟ್ಟಿದ್ದು ಅಲ್ಲ ಆಗಿರುತ್ತೆ, ಆಗ ನಿಮಗೆ ಬೇಕಾಗುವುದಿಲ್ಲ ಆಗಿರುತ್ತೆ, ಅದು ಮಾಡಬಾರ್ದು. ಖರ್ಚು ಮಾಡುವುದಕ್ಕಿಂತ ಉಳಿತಾಯ ಮತ್ತು ಹೂಡಿಕೆಗೆ ಪ್ರಾಮುಖ್ಯತೆಯನ್ನು ಕೊಡಿ ಅನ್ನುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ಖಂಡಿತ ಅವರೆಲ್ಲ ಮಾತುಗಳ ಒಂದು ತಾತ್ಪರ್ಯ ಕೂಡ ಇಷ್ಟೇ, ಖರ್ಚು ಮಾಡಿದ ನಂತರ ಉಳಿದದ್ದನ್ನು ಉಳಿಸಬೇಡಿ. ಬಹಳ ಚೆನ್ನಾಗಿ ಹೇಳ್ತಾರೆ, ಖರ್ಚು ಮಾಡಿದ ನಂತರ ಉಳಿದದ್ದನ್ನು ಉಳಿಸಬೇಡಿ, ಉಳಿಸಿದ ನಂತರ ಉಳಿದದ್ದನ್ನು ಖರ್ಚು ಮಾಡಬೇಡಿ. ಈ ತತ್ವಗಳನ್ನು ಅನುಸರಿಸಿದರೆ ನಿಮ್ಮ ಮತ್ತು ನಮ್ಮ ಆರ್ಥಿಕ ಭವಿಷ್ಯ ಸುಖವಾಗಿರುತ್ತೆ, ಸಂತೋಷವಾಗಿರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಮುಂದಿನ ಬಾರಿ ದೊಡ್ಡ ಖರ್ಚು ಮಾಡುವ ಮೊದಲು ಒಮ್ಮೆ ಆಲೋಚನೆ ಮಾಡಿ ಭವಿಷ್ಯಕ್ಕಾಗಿ ಅದನ್ನು ಇಟ್ಟರೆ ಖಂಡಿತ ಎಲ್ಲವೂ ಕೂಡ ಈ 5 ಪಾಯಿಂಟ್ಗಳು ಅಪ್ಲಿಕೇಬಲ್ ಆದರೆ ಎಲ್ಲವೂ ಕೂಡ ಚೆನ್ನಾಗಿರುತ್ತೆ, ಸಂತೋಷವಾಗಿರುತ್ತೆ ಬದುಕು ಕೂಡ ಅಂತ ಹೇಳ್ತಾ, ನಿಮಗಿಷ್ಟ ಆದರೆ ಇದು ಖಂಡಿತ ತುಂಬ ಜನಕ್ಕೆ ಶೇರ್ ಮಾಡಿ, ಜೊತೆಗೆ ನಿಮ್ಮ ಒಂದು ಕಮೆಂಟ್ ಮತ್ತು ಲೈಕನ್ನು ಯೂಟ್ಯೂಬಲ್ಲೇ ಮಾಡಿ ಅಂತ ಹೇಳ್ತಾ ನಿಮ್ಮ ನಿರಂತರ ಸಪೋರ್ಟ್ಗೆ thank you, thank you so much.